ಅವ್ರಿಗೆ ಹೇಳಲ್ಲ ಮಾತಾಡಕ.
ಬೇಡ ಬೇಡ, ಈಗ ಕೊಡಲಿ ಅವರು.
ಒಂಚೂರು ಈ ಕಡೆ ಬರ್ರ, ಈ ಕಡೆ ಈ ಸೈಡ್ ಬನ್ನಿ, ಈ ಸೈಡ್ ಬರಲ್ಲ. ಅಲ್ಲ, ಎಂ ಸೆವೆನ್ ಹಾಕಿ ಕೆಳಗಡೆ ಹಂಗೆ ಹಾಕ, ಫುಲ್ ಮೇಲೆ ಹಂಗೆ ಇರಲ್ಲ ಬರೋಣ ಅಲ್ಲಿ. ನೋಡಿ ಅಣ್ಣ, ಮಂಜೇಶ್ ಅಣ್ಣ, ಕಾಲ್ ತೆಗಿ, ಕಾಲ್ ತೆಗಿ, ಒಳಗೆ ಒಳಗೆ ಬರ್ರಿ, ಒಳಗೆ ಬರ್ರಿ. ಈಗ ಹಾಕ, ಈಗ ಹಾಕ. ನಿಧಾನ ನಿಧಾನ ನಿಲ್ಲಿಸ್ಕೊಳ್ಳಿ, ಗಡಿ ಬಿಡಿ ಹಂಗೆ.
ಕೊಟ್ಟಿದ್ಯಾ?
ಅಲ್ಲ, ಸ್ವಲ್ಪ ಹಾರೆಯಲ್ಲಿ ಎಳ್ಕೊಂಡ್ಲಿ, ಹಾರ ಕೊಡಿ. ಹೇಳಿ.
ಟಾರ್ಪಲ್ ಟಾರ್ಪಲ್
ಬಿಡಿ ಬಿಡಿ, ಸಾಕು ಬಿಡಿ.
ಬನ್ನಿ ನಿಂತ್ಕೊಳ್ಳಿ ಅಮ್ಮ, ಬನ್ನಿ. ಖರ್ಚಿಗೆ ಇಟ್ಕೊಳ್ಳಿ ಏನಾದ್ರು ಮನೆ ಸಾಮಾನ್ಗೆ, ಆಯ್ತಾ? ಇದು ತಾತ್ಕಾಲಿಕ. ಹಾ, ಏನು ನೀವು ಇದು ಮಾಡ್ಕೊಳ್ಳಿ. ನಿಮ್ಗೆ ಏನು ಸೈಟು ಪಂಚಾಯತಿಂದ ಸೈಟ್ ಬರುತ್ತಲ್ಲ, ಅವಾಗ ಮನೆ ಕಟ್ಟುವಾಗ ನಾನು ಖಂಡಿತ ಸಹಾಯ ಮಾಡ್ತೀನಿ.
ಆಯ್ತು.
ಹಾ, ಖಂಡಿತ ನಿಮ್ಮ ಜೊತೆ ಇರ್ತೀನಿ. ಒಳ್ಳೇದಾಗ್ಲಿ ನಿಮ್ಗೆ.
ಸರಿ ಸರ್.
ಏ ಥೂ ಅಮ್ಮ, ಏ, ಹಂಗೆಲ್ಲ ಮಾಡಬಾರ್ದಮ್ಮ.
ಹಾ ಅಮ್ಮ, ಹಂಗೆಲ್ಲ ಕೈ ಮುಗಿತಾರೆ ಪಾಪ, ನೀವು ವಯಸ್ಸಿಗೆ ದೊಡ್ಡವರು.
ನಿಮ್ಗೆ ಒಳ್ಳೇದಾಗ್ಲಿ. ಪಿ ಡಿ ಓಗೂ ಮಾತಾಡಿದ್ದೀನಿ ನಾನು, ಮಧ್ಯಾಹ್ನ ಕಳಿಸ್ತೀನಿ ಪಿ ಡಿ ಓಗೆ. ಅವರು ಅವ್ರ ಕೈಯಿಂದ ಏನಾದ್ರು ಸಹಾಯ ಮಾಡ್ತಾರೆ ಹೇಳಿದ್ರು. ಹಾ, ಮಗ
ಮಗ ಮಗ ಸರ್.
ಚೆನ್ನಾಗಿ ಓದಪ್ಪ ನೀನು ಅಬ್ಬೆ. ಹಾ,
ಈ ಹೋಲ್ ಬ್ಯಾಂಗ್ಳೂರ್.
ಹೌದೌದು.
ಬರ್ತೀನಮ್ಮ. ಏನು ಇವತ್ತೊಂದು ದಿನ ಕುಕ್ಕೋಡು ಗ್ರಾಮದಲ್ಲಿ ಸಿಲಿಂಡರ್ ಸ್ಫೋಟ ಆಗಿ ಪಾಪ ಇವ್ರಿಗೆ ಒಬ್ಬ ಮನೆ ಇದಾಗಿದೆ. ಹಂಗಾಗಿ ನಾನು ಕರುನಾಡ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಬೆಂಗಳೂರಿಂದ ಬಂದಿದ್ದೀನಿ. ಬಂದು ಇವ್ರಿಗೆ ನಾನು ಮನೆ ಕಟ್ಟಲಿಕ್ಕೆ ಒಂಚೂರು ನಾನು ನನ್ನ ಕೈಲಾದ ಸಹಾಯ ಮಾಡಿದ್ದೀನಿ. ನಾನು ಇದನ್ನ ನ್ಯೂಸ್ ಫಸ್ಟ್ ಚಾನಲಲ್ಲಿ ನೋಡಿ ತುಂಬ ನೋವಾಯಿತು. ಹಂಗಾಗಿ ನಾನು ಇಮಿಡಿಯೇಟಾಗಿ ಗ್ರಾಮಕ್ಕೆ ಭೇಟಿ ಕೊಟ್ಟು ಎಲ್ಲ ನಮ್ಮ ಸ್ನೇಹಿತರು ಕೂಡ ಎಲ್ಲ ಮಾತಾಡಿ ಏನೋ ಒಂದು ಸಹಾಯ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಆದಷ್ಟು ಯಾರ ದಾನಿಗಳಿದ್ರೆ ದಯವಿಟ್ಟು ಈ ಒಂದು ಕುಟುಂಬಕ್ಕೆ ನೆರವಾಗಿ, ಹಂಗಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಸರ್, ಈ ಥರ ತುಂಬ ಮನೆಗಳಿದ್ದಾವೆ ಸರ್.
ಬಟ್ ಈಗ ಸರ್ಕಾರ ಕೂಡ ಇದ್ರ ಬಗ್ಗೆ ಯಾರು ಗಂಭೀರವಾಗಿ ಮಾಡ್ತಾ ಇಲ್ಲ. ಯಾಕಂದರೆ ಎಲ್ಲ ಸೀಟಿನ ಮನೆಯಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ಮನೆಗಳಿದ್ದಾವೆ.
ಹೌದು.
ಬಟ್ ಎಲ್ಲ ಸೈಟ್ಗಳಿಗೆಲ್ಲ ಕಲ್ಲು ಬಾ ಇದೆಲ್ಲ ಹಾಕೊಂಡಿದ್ದಾರೆ. ಕೆಲವರಿಗೆ ಹಕ್ಕುಪತ್ರ ಸಿಕ್ಕಿದೆ, ಕೆಲವರಿಗೆ ಸಿಕ್ಕಿಲ್ಲ.
ಹೌದು.
ಈ ಇವರಿಗೆ ಪಾಪ ಎಂತ ಇಲ್ಲ ಇವರಿಗೆ. ಏನೋ ಪುಣ್ಯಕ್ಕೆ ಇವ್ರದ್ದು ಒಂದು ಮನೆ ಹೋಯಿತು, ಬೇರೆ ಎಲ್ಲರ ಮನೆಗಳಿಗೆ ಹಾನಿಯಾಗಿದ್ರೆ ಈ ಸರ್ಕಾರ ಯಾವ ಥರ
ಖಂಡಿತ ಇದನ್ನ ನೇರ ಹೊಣೆ ಈ ಜಿಲ್ಲಾಡಳಿತ ಮತ್ತೆ ತಾಲೂಕು ಆಡಳಿತ ಹೊರಬೇಕಾಗತ್ತೆ. ಯಾಕಂದ್ರೆ ಆಲ್ರೆಡಿ ಗೋಮಾಳ ಇದೆ, ಒಂದು ಹದಿನೈದು ಇಪ್ಪತ್ತು ಎಕರೆ ಗೋಮಾಳ ಇದೆ. ಅದನ್ನ ತಾವು ಜಿಲ್ಲಾಡಳಿತ ಮನಗಂಡು ಅವ್ರಿಗೆ ಸೈಟ್ ಕೊಟ್ಟು ಒಳ್ಳೆ ಪಂಚಾಯತಿಂದ ಮನೆಗಳನ್ನ ಕಲ್ಪಿಸ್ಬೇಕು. ಹಂಗಾಗಿ ಮುಂದಿನ ದಿನಗಳಲ್ಲಿ ನಾನು ಕೂಡ ಇದನ್ನ ಬಹಳ ಗಂಭೀರವಾಗಿ ಯೋಚನೆ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡ್ತೀನಿ. ಈ ಹದಿನೈದು ಎಕರೆ ಗೋಮಾಳ ಏನಿದೆ ಅದನ್ನ ಇಮಿಡಿಯೇಟ್ ಆಗಿ ಬಡವ್ರಿಗೆ ಸೈಟ್ ಹಂಚ ಸೈಟ್ ಮಾಡಬೇಕು. ಹಂಗಾಗಿ ನಾನು ಮುಂದಿನ ದಿನಗಳಲ್ಲಿ ಡಿ ಸಿ ಅವ್ರ ಹತ್ರ ಮಾತಾಡಿ ನಾನು ಏನಾರು ಬಡವ್ರಿಗೆ ಹೆಲ್ಪ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ.
ಮೊನ್ನೆ ಶಶಿಕಲಾ ಅನ್ನೋರ ಮನೆಗೆ ಬೆಂಕಿ ಬಿದ್ದಿದ್ದು ಎಲ್ಲ ಸುಟ್ಟೋಗಿ ಸುಟ್ಟು ಕರಕಲಾಗಿತ್ತು. ಅದನ್ನ ಈ ಮೀಡಿಯಾದವರ ಸಹಾಯದಿಂದ ಮತ್ತೆ ಸ್ಥಳೀಯರ ಸಹಾಯದಿಂದ ಆ, ಅಧಿಕಾರಿಗಳ ಆ, ಬುಡಕ್ಕೆ ತಂದಿದ್ದಾರೆ, ಅಧಿಕಾರಿಗಳ ಗಮನಕ್ಕೆ ತಂದಿದ್ದು. ಆ, ಅವರೆಲ್ಲ ಸ್ಪಂದಿಸಿದ್ದಾರೆ. ಈ ಊರಿನವರು ಆದಷ್ಟು ಸಹಾಯ ಮಾಡಿದ್ದಾರೆ. ಆ, ನಮ್ಮ ಸುತ್ತ ಶೀಟ್ ಹಾಕಿ ಒಂದು ಮನೆ ಮಾಡಿದ್ರು, ಅದೆಲ್ಲ ಶೀಟೆಲ್ಲ ಪುಡಿ ಪುಡಿ ಆಗಿದೆ ಬೆಂಕಿಗೆ. ಆ ಸುತ್ತ ಶೀಟ್ ಹಾಕುವಂಥ ವ್ಯವಸ್ಥೆ ನಮ್ಮ ಈಶ್ವರ್ ಅವರು, ಕಲ್ಮಕ್ಕಿ ಈಶ್ವರ್ ಅವರು ಒಂದು ಮೂವತ್ತು ಮೂವತ್ತೆಂಟು ಶೀಟ್ ಬೇಕಾಗ್ಬೋದು ಅಂತೇಳಿ ಅವರು ಮೂವತ್ತೆಂಟು ಶೀಟ್ನ ಅವ್ರ ಕೈಯಿಂದ ಹಣ ಹಾಕಿ ತಗೊಂಬಂದಿದ್ದಾರೆ. ಮತ್ತು ಮೇಲ್ಗಡೆ ರೂಫಿಂದ ಕೆಲಸ, ಅದಕ್ಕೆ ಕಬ್ಬಿಣಗಳಾಗಲಿ, ಇಲ್ಲಿ ಕಾಣ್ತಿರುವಂಥ ಕಂಬಗಳಾಗಲಿ, ಈ ಕಂಬಗಳನ್ನೆಲ್ಲ ಬಾಲಗಣಪತಿ ಸೇವಾ ಸಮಿತಿಯ ಹುಡುಗರು, ಕಲ್ಮಕ್ಕಿ ಬಾಲಗಣಪತಿ ಸೇವಾ ಸಮಿತಿಯ ಹುಡುಗರು ಸ್ವಲ್ಪ ಎಲ್ಲ ಕಲೆಕ್ಷನ್ ಮಾಡಿ ಮತ್ತು ಗ್ರಾಮಸ್ಥರು ಸ್ವಲ್ಪ ಕೊಟ್ಟಿದ್ದಾರೆ. ಆ, ಈ ಹಣದಿಂದ ಆ ರೂಫಿಂದು ಮತ್ತು ಆ ಕಂಬದ್ದು ವೆಚ್ಚವನ್ನು ಅವ್ರು ಭರಿಸಿದ್ದಾರೆ. ಮತ್ತು ಇವತ್ತು ಏನು ಅದು ಕಂಬಗಳನ್ನ ನಿಲ್ಲಿಸುವಂಥ ಕಾರ್ಯಕ್ರಮ ಇವ್ರದ್ದು ಧರ್ಮಸ್ಥಳ ಶೌರ್ಯ ವಿಪತ್ತು ಘಟಕ ಅವ್ರು ಮಾಡ್ತಿದ್ದಾರೆ. ಹಾಗೆ ಗ್ರಾಮಸ್ಥರು ಕೂಡ ಕೈ ಜೋಡಿಸಿದ್ದಾರೆ. ಸಂದೀಪ್ ರವರು ಆಗಲಿ, ಡಿಶ್ ಸಂದೀಪ್ ರವರಾಗಲಿ, ಈಶ್ವರ್ ಅವರಾಗಲಿ, ಮತ್ತು ಕಲ್ಮಕ್ಕಿ ಗ್ರಾಮಸ್ಥರ ಹುಡುಗರಾಗಲಿ ಇವರೆಲ್ಲ ಸೇರಿಸಿದ್ದಾರೆ. ಆದಷ್ಟು ಮತ್ತೆ ದೇಣಿಗೆಗಳು ಈಗಷ್ಟೇ ಒಬ್ಬರು ನಾಯಕರು ಕೂಡ ಬಂದು ಸಿಮೆಂಟು ಮತ್ತು ಎಮ್ ಸ್ಯಾಂಡ್ಗಳನ್ನ ಕೊಟ್ಟೋಗಿದ್ದಾರೆ. ಹಣದ ಸಹಾಯ ಕೂಡ ಮಾಡ್ತೀನಿ ಅಂತ ಅವ್ರು ಹೇಳೋಗಿದ್ದಾರೆ. ಅದೇ ರೀತಿ ಹೊರನಾಡು ಕ್ಷೇತ್ರ, ಅನ್ನಪೂರ್ಣೇಶ್ವರಿ ಕ್ಷೇತ್ರದ ಧರ್ಮಾಧಿಕಾರಿಗಳು ಹಣದ ಸಹಾಯ ಆಗಲಿ ಬೇ ಮತ್ತಿನ್ನಿತರ ಸಹಾಯಗಳನ್ನು ಮಾಡಿದ್ದಾರೆ. ಪತ್ರಕರ್ತರಾದಂಥ ನಮ್ಮ ರವಿ ಕೆಳಂಗಡಿಯವರು ಅವರು ಕೂಡ ಹಣ ಸಹಾಯವನ್ನು ಮಾಡಿದ್ದಾರೆ. ಇವರಿಗೆ ತುಂಬ ಹೃದಯದ ಧನ್ಯವಾದಗಳು ಕಲ್ಮಕ್ಕಿ ಯುವಕರ ಕಡೆಯಿಂದ.
ಆ, ಹಾಗೂ ಇನ್ನು ಆ, ಗ್ರಾಮಸ್ಥರು ಈಗ ತರ್ತಾನೆ ಇದ್ದಾರೆ. ಅವ್ರದ್ದು ಈ ಡೈಲಿ ಯೂಸ್ ಬಟ್ಟೆಗಳೆಲ್ಲ ಸುಟ್ಟ ಸುಟ್ಟು ಕರಕಲಾಗಿದೆ. ಹಂಗೆ ಅವ್ರಿಗೆ ಸೀರೆಗಳಾಗ್ಲಿ, ಆ, ಮಗನ ಬಟ್ಟೆಗಳಾಗ್ಲಿ, ಅವ್ರ ಪ್ಯಾಂಟ್ ಶರ್ಟ್ ಆಗಲಿ, ಅದೇನು ಇಲ್ಲ. ಇನ್ನೇನು ಹೊಸದಾಗಿ ತಗೊಳ್ಬೇಕು. ಈ ಸ್ವಲ್ಪ ಹಣದಿಂದ ಅದೆಲ್ಲ ತಗೊಳ್ಲಿಕ್ಕಾಗಲ್ಲ. ಹಾಗಂತೇಳಿ ಗ್ರಾಮಸ್ಥರು ಆ, ಆದಷ್ಟು ಸಹಾಯವನ್ನು ಮಾಡ್ತಿದ್ದಾರೆ. ಮತ್ತೆ ಈ ನ್ಯೂಸ್ ಕರ್ನಾಟಕ ಅಂತೇಳಿ ಆ, ಒಂದು ಯೂಟ್ಯೂಬ್ ಚಾನಲ್ ಆಗಲಿ, ನ್ಯೂಸ್ ಚಾನಲ್ಲು ತುಂಬ ಒಂದು ರೂರಲ್ ಏರಿಯಾಗಳಿಗೆ ಹೋಗಿ ಈ ಥರದ ಒಂದು ಸಣ್ಣ ಸಣ್ಣ ಪ್ರಾಬ್ಲಮ್ಗಳು ನೋಡುಗರಿಗೆ ಸಣ್ಣದಾದ್ರೂ ಅವರ ಮನೆ ಸುಟ್ಟೋದಾಗ ಅವರಿಗೆ ಅದೇ ದೊಡ್ಡದಲ್ವಾ? ಅದನ್ನ ಅಧಿಕಾರಿಗಳ ಗಮನಕ್ಕೆ ತರುವಂತ ಕೆಲಸ ಮೀಡಿಯಾದವ್ರು ಮಾಡ್ತಿದ್ದಾರೆ. ಈ ಮೀಡಿಯಾದಲ್ಲಿ ಈ ಗಣೇಶ್ ಅವರು ಅಂತೇಳಿ ತುಂಬಾ, ನಾನು ಇವ್ರದ್ದು ತುಂಬಾ ವರ್ಷದಿಂದ ನೋಡ್ತಿದ್ದೀನಿ. ತುಂಬಾ ರೂರಲ್ ಏರಿಯಾಕ್ಕೆ ಹೋಗ್ತಾರೆ, ಇಂಟೀರಿಯರ್ ಏರಿಯಾಕ್ಕೆಲ್ಲ ಹೋಗಿ ಅವ್ರಿಗೆ ಏನು ಸಮಸ್ಯೆಗಳಿದೆ ಅದನ್ನ ಅಧಿಕಾರಿಗಳ ಗಮನಕ್ಕೆ ತಂದು ಆ, ಅವರಿಗೆ ಅಧಿಕಾರಿಗಳಿಂದ ಏನು ಸಹಾಯ ಆಗಬೇಕೋ ಅದನ್ನ ಮಾಡಿಸ್ತಿದ್ದಾರೆ. ಅದಕ್ಕೆ ನಾನು ಅವರಿಗೆ ಆ, ನಮ್ಮ ಬಾಲಗಣಪತಿ ಸೇವಾ ಸಮಿತಿ ಕಲ್ಮಕ್ಕಿ ಇವರ ಕಡೆಯಿಂದ ತುಂಬು ಹೃದಯದ ಆ, ಧನ್ಯವಾದಗಳನ್ನು ಹೇಳ್ತಿದ್ದೇನೆ.
ತಮ್ಮ ಹೆಸರು?
ಹರಿದಾಸ್ ಅಂತ ನಾನು.
ಎಂಕ್ ಆಪುನ್ಲ ಎಂಕ್ ಮೂಲು ಬೇನೆ ಮೂಲು. ನಾಯಿದ ಒಂಚೂರು ಗೆಪ್ಪು. ಅತ್ ತೂಲೆ ಅವು ಏತ್ ಬೇಜಾರ್ಡ್ ತೂವೊಂದು ತೂವೊಂದು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.